ಜುಮ್ ಅಂದ್ಬಿಡ್ತು ಕಣ್ರಿ.
ಏನು ಕತೆ?
ಓ, ನೀವು ಬಿಡಲ್ಲ, ಹೇಳ್ತೀನಿ. ರಾವಣ. ಎಲ್ಲರೂ ರಾಮಾಯಣನ ರಾಮನಿಂದ ಶುರು ಮಾಡಿದ್ರೆ ಈತ ರಾವಣನಿಂದ ಶುರು ಮಾಡ್ತಾನೆ. ರಾವಣ ಸಂಸ್ಕೃತ ಪಂಡಿತ, ರಾವಣ ಜ್ಯೋತಿಷಿ, ರಾವಣ ವಾಸ್ತುಶಿಲ್ಪ ನಿಪುಣ, ಶಿವನಿಂದಲೇ ಆತ್ಮಲಿಂಗವನ್ನು ಪಡೆದ ತಪಸ್ವಿ, ರಾವಣ ಸಾಹಸಿ. ನಿಮಗ್ ಗೊತ್ತಾ, ಅವನ ರಾಜ್ಯದಲ್ಲಿ ಯಾರಿಗೂ ತೆರಿಗೆನೇ ಇರಲಿಲ್ಲ. ರಾವಣನಿಗೆ 10 ತಲೆಗಳು. ನಿಮಗೆ ಯಾರಿಗೂ ಗೊತ್ತಿಲ್ಲದ ಒಂದು ವಿಚಾರ ಹೇಳ್ತೀನಿ. ಆ 10 ತಲೆಗಳಲ್ಲಿ ಒಂದೇ ಒಂದು ಒಳ್ಳೆ ತಲೆ ಇತ್ತು. 9 ತಲೆಗಳು ಬೇಡದ್ದನ್ನೇ ಮಾಡಿಸ್ತಾ ಇದ್ವು. ಆ ಒಳ್ಳೆ ತಲೆ ರಾವಣ ತಪ್ಪು ಮಾಡಿದಾಗ, ಬೇಡಪ್ಪ ನಿನ್ನ ನಾಶವಾಗಿ ಹೋಗ್ತೀಯ ಅಂತ ಹೇಳ್ತಾ ಇತ್ತು. 9 ತಲೆಗಳು ಸೇರಿ ಸೀತೆಯನ್ನು ಅಪಹರಿಸಬೇಕು ಅಂತ ನಿರ್ಧರಿಸಿದ್ವು. ಆ ಒಳ್ಳೆ ತಲೆ ನಿನ್ನ ಸಾವನ್ನ ನೀನೇ ತಂದ್ಕೋತಿ ಅಂತ ಎಚ್ಚರಿಸ್ತು. ಆ 9 ತಲೆಗಳು ಗಹಗಹಿಸಿ ನಕ್ಕುಬಿಟ್ವು. ರಾವಣ ಸೀತೆನ ಅಪಹರಿಸಿ ತಂದೇ ಬಿಟ್ಟ. ಆವತ್ತು ರಾತ್ರಿ ಆ ಒಳ್ಳೆ ತಲೆ ಕಣ್ಣೀರ್ ಹಾಕ್ಬಿಡ್ತು. ಇಂಟರ್ವೆಲ್. ರಾಮ ಸೀತೆಯನ್ನು ಕಳ್ಕೊಂಡು ದುಃಖದಲ್ಲಿದ್ದಾನೆ. ಹನುಮಂತ ಸೀತೆ ಮಾತೆಯನ್ನು ಹುಡುಕ್ತಾ ಇದ್ದಾನೆ. ಆಗ ಕೂಡ ಒಳ್ಳೆ ತಲೆ, ಬೇಡ ಬೇಡ, ರಾಮನ ಮೇಲೆ ಯುದ್ಧ ಮಾಡಬೇಡ, ಹೋಗು ನೀನು ಹೋಗು, ಅವನ ಕ್ಷಮೆ ಕೇಳು ಅಂತ ಹೇಳ್ತು. ಉಳಿದ 9 ತಲೆಗಳು ಗಹಗಹಿಸಿ ನಕ್ಕು ಬಿಡ್ತವೆ. ಆ ಒಳ್ಳೆ ತಲೆಗೆ ರಾಮನ ಮೇಲೆ ಅಪಾರವಾದ ಗೌರವ. ಯುದ್ಧದ ಹಿಂದಿನ ರಾತ್ರಿ ಆ ಒಳ್ಳೆ ತಲೆಗೆ ನಿದ್ದೆನೇ ಬರೋದಿಲ್ಲ. ಆಗ ರಾವಣನ ತಮ್ಮ ವಿಭೀಷಣ ಬರ್ತಾನೆ. ವಿಭೀಷಣನಿಗೆ ಹೇಳುತ್ತೆ ಆ ಒಳ್ಳೆ ತಲೆ, ವಿಭೀಷಣ ಹೋಗು, ಶ್ರೀರಾಮನ ಪಡೆ ಸೇರ್ಕೋ, ರಾವಣ ಸತ್ತೋಗ್ತಾನೆ, ಲಂಕಾ ಪ್ರಜೆಗಳ ಬದುಕು ನಿನ್ ಕೈಲಿದೆ, ಹೋಗು ಅಂತ. ವಿಭೀಷಣ ಒಳ್ಳೆ ತಲೆಗೆ ನಮಸ್ಕರಿಸಿ ಸೀದಾ ಹೋಗಿ ರಾಮನ ಪಡೆ ಸೇರ್ಕೊಂಡ್ಬಿಡ್ತಾನೆ. ರಾಮ ರಾವಣನನ್ನು ಯುದ್ಧದಲ್ಲಿ ಕೊಂದು ಬಿಡ್ತಾನೆ. ದೈವಾಂಶ ಸಂಭೂತ ಶ್ರೀರಾಮಚಂದ್ರನಿಗೆ ಆ ಒಳ್ಳೆ ತಲೆ ಬಗ್ಗೆ ಗೊತ್ತಿರುತ್ತೆ. ಛಿದ್ರವಾದ ಆ ದೇಹದ ಬಳಿ ಬಂದು ರಾಮ ಆ ಒಳ್ಳೆ ತಲೆಯನ್ನು ಹುಡುಕ್ತಾನೆ, ಸಿಗೋದೇ ಇಲ್ಲ. ಆಗ ವಿಭೀಷಣ, ರಾಮ ರಾಮ, ನಿನ್ನ ಸ್ಪರ್ಶದಿಂದ ಆ ಕೆಟ್ಟ ತಲೆಗಳೆಲ್ಲ ಒಳ್ಳೆ ತಲೆಗಳಾಗಿದೆ, ನಿನಗೆ ಆ ಮುಖ ಸಿಗೋದೇ ಇಲ್ಲ. ನನ್ನ ಅಣ್ಣನ ಪಾಪ ನಿವಾರಣೆಗೆ ನನಗೆ ಇದ್ದಿದ್ದೊಂದೇ ದಾರಿ ಅಂತ ಕಣ್ಣೀರಿಡ್ತಾನೆ. ರಾಮ 10 ತಲೆಗಳಿಗೂ ಶ್ರದ್ಧಾಂಜಲಿ ಅರ್ಪಿಸಿ ವಿಭೀಷಣನ್ನ ಲಂಕಾ ರಾಜನಾಗಿ ಪಟ್ಟಾಭಿಷೇಕ ಮಾಡಿ ಸೀತಾಮಾತೆಯೊಂದಿಗೆ ಭಾರತಕ್ಕೆ ಹಿಂತಿರುಗ್ತಾನೆ. ಶ್ರೀರಾಮ ಜಯಂ, ಶ್ರೀರಾಮ ಜಯಂ, ಶ್ರೀರಾಮ ಜಯಂ. ಕತೆ ಕೇಳಿದ್ರಲ್ಲ, ಅಡಿಗೆ ಬಿಸಿ ಮಾಡಿ ಊಟ ಮಾಡೋಣ, ಹೊಟ್ಟೆ ಹಸಿತಾ ಇದೆ.